ಅವಾಗ ಆ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಾಗ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಊಟದ ವ್ಯವಸ್ಥೆ ಮಾಡಿ ಅಂತೇಳಿ 20ರಿಂದ 24 ಲಕ್ಷ ರೂಪಾಯಿ ಬಿಲ್ಗಳನ್ನು ಕೊಡ್ತಾರೆ. ಆ ಬಿಲ್ ಕೊಟ್ಟಾಗ ನಾವು ಬಿಲ್ ನೋಡಿದಾಗ ಆ ಬಿಲ್ಗಳಲ್ಲಿ ಕೊಟೇಶನ್ ಇವರು ಕರೆದಿರುವಂತಹ ಕೊಟೇಶನ್ 22/2/2024, ಕೊಟೇಶನ್ನಲ್ಲಿರುವಂತಹ ದಿನಾಂಕ 22/3/2024. ಅಂದ್ರೆ ಕಾರ್ಯಕ್ರಮ ಮುಗಿದ ನಂತರ ಇವರು ಕೊಟೇಶನ್ಗಳನ್ನು ಇವರು ಸಬ್ಮಿಟ್ ಮಾಡ್ಯಾರ ಅನ್ನುವಂಥದ್ದು ನಮಗೆ ಇದು ಬರ್ತೈತಿ. ಅದೇ ರೀತಿಯಾಗಿ ಇವತ್ತು ಅಲ್ಲಿ ಊಟ ಉಪಹಾರದ ವ್ಯವಸ್ಥೆಯನ್ನು ಕೂಡ ಹಿಂದಿನ ದಿನಾನ ಮಾಡೆಲ್ ಸ್ಕೂಲ್ನ ಒಂದು ಏನು ಕ್ರೀಡಾಂಗಣದೊಳಗೆ ಒಂದು ಕಡೆ ಊಟದ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಊಟ ಮಾಡಿರುವಂಥದ್ದು ಎಲ್ಲ ಫಲಾನುಭವಿಗಳು ಗೊತ್ತೈತಿ. ಹಾಗಾಗಿ ಅದೇ ರೀತಿಯಾಗಿ ಮುಖ್ಯ ವೇದಿಕೆ ಮತ್ತು ಪೆಂಡಾಲ್ ಸೌಂಡ್ ಸಿಸ್ಟಮ್ಗೆ ಅಂತೇಳಿ 49 ಲಕ್ಷ ರೂಪಾಯಿನ ಬಿಲ್ ತೆಗಿತಾರೆ. ಆದ್ರೆ ಇವತ್ತು ಆ ಸ್ಟೇಜ್ ನೋಡಿದಾಗ, ಆ ವೇದಿಕೆ ನೋಡಿದಾಗ ಅಲ್ಲಿ ಸುಮಾರು ಖರ್ಚಾಗಿರೋದು ಒಂದು ಮೊತ್ತ ಕೇವಲ ಒಂದು 4-5 ಲಕ್ಷ ರೂಪಾಯಿ ಆಗಿರಬಹುದು. ಆದರೆ ಇವನ್ನೆಲ್ಲ ಏನು ಮಾಡ್ತಾರೆ ಅಂದ್ರೆ ಬಿಲ್ಗಳನ್ನು ಮುಖ್ಯ ವೇದಿಕೆ ಬೇರೆ, ಆಮೇಲೆ ಇದರ ಒಂದು ಇತರೆ ವೇದಿಕೆ ಬೇರೆ ಅಂಥೇಳಿ ಇಂಥವು 2-3 ಬಿಲ್ಗಳನ್ನು ತೆಗಿತಾರೆ. ಇನ್ನು ಧಾರವಾಡದೊಳಗೆ ಧಾರವಾಡ KCD ಮೈದಾನದೊಳಗೆ ನಡೆದಿರುವಂಥದ್ದು ನೋಡಿದ್ರೆ ಅಲ್ಲಿ 72 ಲಕ್ಷ ರೂಪಾಯಿಗಳನ್ನು ಇದ್ರ ಏನು ಮಾಡ್ತಾರಪ್ಪ ಅಂದ್ರೆ ಇವರು ಸ್ಟೇಜ್ಗಾಗಿ ಸೌಂಡ್ ಸಿಸ್ಟಮ್ಗಾಗಿ ತೆಗಿತಾರೆ. ಇವೆಲ್ಲವೂ ಕೂಡ ಧಾರವಾಡ ಜಿಲ್ಲೆಯಲ್ಲಿ ನಡೆದಿರುವಂತಹ ಒಟ್ಟು ಏನು ಕಾರ್ಯಕ್ರಮಕ್ಕೆ ಖರ್ಚಾಗಿರುವಂಥ ಮೊತ್ತ 4 ಕೋಟಿ 63 ಲಕ್ಷ. ಆಗ ಎಲ್ಲವನ್ನು ಇವತ್ತು ಅನ್ನಪೂರ್ಣೇಶ್ವರಿ ಅನ್ನುವಂಥ ಹೋಟೆಲ್ಗೆ ಕೊಡ್ತಾರೆ ಇವರು. ಇವ್ರು ಯಾರೂ ಕೂಡ ಟೆಂಡರ್ ಕರೆದಿಲ್ಲ. ಮುಖ್ಯವಾಗಿ ನಾವು ಹೇಳ್ಬೇಕಂದ್ರೆ ಪಾರದರ್ಶಕ ಒಂದು ಏನು ಸರ್ಕಾರ ನಿಯಮ ಇರ್ತೈತಿ, ಇವತ್ತು ಲಕ್ಷ ಮೇಲೆ ಹೋತು, 1 ಲಕ್ಷ ರೂಪಾಯಿ ಮೇಲೆ ಹೋತು, 2 ಲಕ್ಷ ಹೋತಂದ್ರೂ ಕೂಡ ಇವರು ಟೆಂಡರ್ ಕರಿಬೇಕು. ಯಾವುದೂ ಟೆಂಡರ್ ಇಲ್ಲ, ಪತ್ರಿಕಾ ಪ್ರಕಟಣೆ ಇಲ್ಲ. ಇವರೇ ಸ್ವಯಂ ಪ್ರೇರಿತವಾಗಿ ಒಂದು ತುಘಲಕ್ ಸರ್ಕಾರ ಅನ್ನೋ ಹಂಗೆ ನಾವು ಇವರ ಏನು ಅನುದಾನ ಬರ್ತೈತಿ, ಆ ಅನುದಾನ ಬೇಕಾಬಿಟ್ಟಿಯಾಗಿ ಬಳಕೆ ಆಗೈತಿ ನಮ್ದು.
ಈಗ ಏನು ಮಾಡಿದಿರಿ ನೀವು ಈಗ ಸರ್?
ಸರ್, ನಾವು ಲೋಕಾಯುಕ್ತದೊಳಗೆ ದೂರು ಮಾಡಿದ್ವಿ. 24/9/2024ಕ್ಕೆ ಕಂಪ್ಲೇಂಟ್ ಆಗೈತಿ. ನಮ್ದು ಲೋಕಾಯುಕ್ತದೊಳಗೆ 50065066 5066 sorry 2024 ಅಂತೇಳಿ ನನ್ನ ಕೇಸ್ ಫೈಲ್ ಆಗೈತಿ. ಇವತ್ತು ನಾವು ಅವ್ರ ಮೇಲೆ ಲೋಕಾಯುಕ್ತರ ಮೇಲೆ ಬಹಳ ವಿಶ್ವಾಸ ಐತಿ. ಅವರು ಸಮಗ್ರ ಸರ್, ನಾವು ಮುಖ್ಯವಾಗಿ ಸರ್ ಏನೈತೆ ಅಂದ್ರೆ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲಾಧಿಕಾರಿಗಳ ಮೇಲೆ ನಾವು ದೂರು ಸಲ್ಲಿಸೀವಿ. ಅವರು ದಿವ್ಯಾಪ್ರಭು, ಶ್ರೀಮತಿ ದಿವ್ಯಾಪ್ರಭು ಮೇಡಮ್ ಅವ್ರ ಮೇಲೆ ನಾವು ದೂರು ಸಲ್ಲಿಸೀವಿ. ಅದೇ ರೀತಿಯಾಗಿ ಗ್ಯಾರಂಟಿ ಸಮಿತಿ ಒಂದು ಸಮಿತಿ ಮಾಡ್ತಾರೆ ಇವರು. ಈ ಸಮಿತಿಯೊಳಗೆ ಏನೈತಿ ADC ಆಗಿರುವಂಥ ಶ್ರೀಮತಿ ಗೀತಾ CD madam ಅವ್ರ ಮೇಲೆ, ಈಶ್ವರ್ ಉಳ್ಳಾಗಡ್ಡಿ ಅಂತೇಳಿ ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಏನು ಕಮಿಷನರ್ ಅದಾರ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅವ್ರ ಮೇಲೆ, ಮತ್ತು ವಿಜಯಕುಮಾರ್ ಅಂತೇಳಿ ಏನು ಶ್ರೀ ವಿಜಯಕುಮಾರ್ ಅಂತೇಳಿ PWD ಅಂತ AW ಅಂತ ಅವ್ರ ಮೇಲೆ, ಶ್ರೀ ವಿಶ್ವನಾಥ್ ಅಂತ ಹೇಳಿ ಮುಖ್ಯ ಲೆಕ್ಕಾಧಿಕಾರಿಗಳು ಮಹಾನಗರ ಪಾಲಿಕೆ ಇವ್ರ ಮೇಲೆ ನಾವು ಕೊಟ್ಟೇವಿ. ಇದು ಸಮಗ್ರ ತನಿಖೆ ನಡೆದಾಗ ಇನ್ನೂ ಕೂಡ ಇದರೊಳಗೆ ಹಲವಾರು ಅಧಿಕಾರಿಗಳದಾರ, ಜನಪ್ರತಿನಿಧಿಗಳು ಭಾಗಿಯಾಗ್ಯಾರ. ಬಟ್ ನಾನು ಕೊಟ್ಟಿರುವಂತಹ ದಾಖಲೆಯಲ್ಲಿ ಯಾವುದೇ ಜನಪ್ರತಿನಿಧಿಗಳ ಸಹಿ ಇಲ್ಲ. ಹಾಗಾಗಿ ನಾನು ಸ್ಪಷ್ಟವಾಗಿ ಮಾನ್ಯ ಲೋಕಾಯುಕ್ತರಲ್ಲಿ ಬರ್ದೇನಿ, ಸಮಗ್ರ ತನಿಖೆ ಆಗಬೇಕು. ಸಂಬಂಧಪಟ್ಟವರ ಮೇಲೆ ಈ ಸಾರ್ವಜನಿಕರ ತೆರಿಗೆ ಹಣ ಏನು ಇವತ್ತು ಪೋಲಾಗೈತಿ, ಆ ಪೋಲಿನ ಹಣವನ್ನು ಮರಳಿ ಸರ್ಕಾರ ಕಟ್ಟಿಸ್ಬೇಕು. ಇವ್ರ ಮೇಲೆ.